ಗೂಡು ಕಟ್ಟುತ್ತೆ, ಪ್ಯೂಪ ಲಾರ್ವಾ ಪ್ಯೂಪ ಆಗಲ್ಲ. ಇನ್ನೂ ಕಡಿಮೆ ಆದಾಗ ಪ್ಯೂಪ ಆಗುತ್ತೆ, ಅದು ನೆಕ್ಸ್ಟ್ ಚಿಟ್ಟೆ ಆಗಲ್ಲ. ಈ ಹಂತ ಕಂಪ್ಲೀಟ್ ನಿಮ್ದು ಅದು ರೆಸಿಡಿಯಲ್ ಎಫೆಕ್ಟ್ ಹೋಗೋವರೆಗೂ ನಿಮಗೆ ಬೆಳೆಗಳು ಹೋಗ್ತಾನೇ ಇರ್ತವೆ ಅಲ್ವಾ? ಸೊ ಅದರಿಂದ ಅದನ್ನು ಮುಖ್ಯವಾಗಿ ಮಾಡಿ. ಆಮೇಲೆ ಈಗ ನಾವು ರೆಕಮೆಂಡೇಶನ್ ಏನು ಹೇಳ್ತೀವಿ, ನೀವು ನೂರ ನಲ್ವತ್ತು ಕೆ ಜಿ ಅಮೋನಿಯಂ ಸಲ್ಫೇಟ್ ಹಾಕಿ ಒಂದು ಎಕರೆಗೆ ಪ್ರತಿ ವರ್ಷಕ್ಕೆ, ಆಮೇಲೆ ಸಾರಿ ಪ್ರತಿ ಬೆಳೆಗೆ, ಆಮೇಲೆ ಎಪ್ಪತ್ತು K G single super phosphate ಹಾಕಿ ಹಾಂ ಪ್ರತಿ ಎಕರೆಗೆ ಪ್ರತಿ ಬೆಳೆಗೆ, ಒಂದು ಹದಿನೈದು ಕೆ ಜಿಯಷ್ಟು ಎಮ್ ಒ ಪಿ ಹಾಕಿ ಪ್ರತಿ ಎಕರೆಗೆ ಪ್ರತಿ ಬೆಳೆಗೆ ನಾವು ಹೇಳ್ತೀವಿ ಅಲ್ವಾ? ಸೊ ಇದನ್ನ ಅದು ಕಾಸ್ಟ್ಲಿ ಅದು ಅಲ್ವಾ? ಈಗೇನೋ ನಿಮಗೆ ಸಬ್ಸಿಡಿ ರೂಪದಲ್ಲಿ ಸಿಗ್ತಾ ಇರೋದ್ರಿಂದನೇ ಆ ರೇಟೇ ಸಿಗುತ್ತೆ. ದಿನೇ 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 ಸಬ್ಸಿಡಿ ತೆಗೆದುಬಿಟ್ರೆ ರಾಸಾಯನಿಕ ಗೊಬ್ಬರಗಳ ಬೆಲೆ ದುಬಾರಿ ಆಗ್ಬಿಡುತ್ತೆ. ಯಾಕೆಂದ್ರೆ ಅದೇನು ನಮ್ಮಲ್ಲಿ ಸಿಗೋದಲ್ಲ, ಎಲ್ಲ ಬಕ್ಕ ಬಂದು ಕೊಡೋದಲ್ಲ, ಅದು ಆ ಮೆಟೀರಿಯಲ್ಸ್ ಎಲ್ಲ ಇಂಪೋರ್ಟ್ ಮಾಡ್ಕೋಬೇಕು, ತುಂಬ ದುಡ್ಡು ಖರ್ಚಾಗುತ್ತೆ. ಅದು ಸರ್ಕಾರದಿಂದ ಸಾಕಷ್ಟು ಭರಿಸ್ತಾ ಇದೆ. ಸೊ ಇವಾಗ ಇಲ್ಲಿ ಏನು ಮಾಡಬೇಕು, ನಾವು ಅದರಲ್ಲಿ ಅರವತ್ತು ಬ ಐವತ್ತು ಭಾಗ ಕಡಿಮೆ ಮಾಡ್ಕೊಂಡು ಹೋಗ್ಬೇಕು. ಯಾವುದೇ ಇಳುವರಿ ನೀವು ವ್ಯತ್ಯಾಸ ಆಗದಂಗೆ ಇನ್ನೂ ಏನು ಅದು ಗುಣಮಟ್ಟ ಚೆನ್ನಾಗೇ ಇರ್ತದೆ. ನೀವು ಯಾದಷ್ಟು ಮಟ್ಟಿಗೆ ಕೆಮಿಕಲ್ ಫರ್ಟಿಲೈಸರ್ಸ್ನ ಕಡಿಮೆ ಮಾಡ್ಕೊಂಡು ಬಂದಷ್ಟು ಈ ಗುಣಮಟ್ಟದ ಸೊಪ್ಪು ಚೆನ್ನಾಗಿರ್ತದೆ. ಸೊ ಅಲ್ಲಿ ಏನು ಮಾಡಬೇಕು, ನೂರ ನಲ್ವತ್ತು ಕೆ ಜಿ ಅಮೋನಿಯಂ ಸಲ್ಫೇಟ್ ಹಾಕೋ ಕಡೆ ಬರೀ ನಲ್ ಎಪ್ಪತ್ತು ಕೆ ಜಿ ಹಾಕಿ, ಮಿಕ್ಕಿದ್ದು ಎಲ್ಲಿಂದ ತರ್ತೀರಿ? ಏನಾದರೂ ಒಂದು ರೂಪದಲ್ಲಿ ಹೋಗ್ಬೇಕಲ್ಲ ಎನ್ ಕಂಟೆಂಟ್. ವಾತಾವರಣದಲ್ಲಿರ್ತಕ್ಕಂಥ ನೈಟ್ರೋಜನನ್ನು ಗಿಡಕ್ಕೆ ವಾತಾವರಣದಲ್ಲಿ ಫ್ರೀ ಇದೆ, ಅದನ್ನು ನಾವು ಟ್ಯಾಪ್ ಮಾಡ್ತಾ ಇಲ್ಲ. ಸೊ ವರ್ಷಕ್ಕೆ ಒಂದು ಎರಡು ಸಾರಿ ಗ್ರೀನ್ ಮೆನ್ಯೂಸ್ ಯಾವುದಾದ್ರೂ, ಅದು ಈ ಡಯನ್ಷನೋ ಅಥವಾ ಸನ್ನಿ ಹೆಂಪೋ ಅದಿಲ್ಲ ಅಂದ್ರೆ ಉರುಳಿನೋ ಏನಾದರೂ ಬೆಳೆದ್ರೆ ಅದ್ರ ಗಂಟಲ್ಲಿ ಇರುತ್ತೆ, ಒಳಗಡೆ ಗಂಟಿರುತ್ತೆ, ಒಳಗಡೆ ಬೇರ್ ಕಿತ್ತು ನೋಡಿದ್ರೆ ನೀವು ಅದು ಲೆಗ್ಯುಮಿನಸ್ ಪ್ಲಾಂಟ್ಸ್ ಅಂತ ಹೇಳ್ತೀವಿ. ಆ ಗಂಟು ಏನು ಮಾಡುತ್ತೆ, ಅಲ್ಲಿ ಬ್ಯಾಕ್ಟೀರಿಯಾ ವಾತಾವರಣದಲ್ಲಿರ್ತಕ್ಕಂಥ ನೈಟ್ರೋಜನನ್ನು ಎಳೆದು ಗಿಡಕ್ಕೆ ಕೊಡುತ್ತೆ, ಫ್ರೀ ಅಲ್ವಾ? ಆಮೇಲೆ ಒಂದಾಯಿತು ಅಂದರೆ ವಾತಾವರಣದಲ್ಲಿರ್ತಕ್ಕಂಥ ಸಾರಜನಕನ ಹಿಡಿದು ಗಿಡಕ್ಕೆ ಕೊಡುತ್ತೆ. ಎರಡನೇ ಕೆಲಸ ಏನಪ್ಪ ಮಾಡುತ್ತೆ ಅಂದರೆ, ಈ ಆರ್ಗ್ಯಾನಿಕ್ ಕಂಟೆಂಟ್ ಅಂತ ಒಂದು ಮಣ್ಣಲ್ಲಿ ಇರುತ್ತೆ. ಆರ್ಗ್ಯಾನಿಕ್ ಕಂಟೆಂಟ್ ಅಂದರೆ ಈಗ ಮಣ್ಣು ತೆಗೆದು ನೋಡು, ಅಲ್ಲಲ್ಲಿ ಕಪ್ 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 ಇರ್ತದೆ ಹಿಂಗಾಲ. ಸೊ ಅದು ತುಂಬ ಇಂಪಾರ್ಟೆಂಟು ಭೂಮಿಯ ಆರೋಗ್ಯದ ದೃಷ್ಟಿಯಿಂದ. ಸೊ ನೀವು ಇದು ಮಾಡಿದಾಗ ಏನಾಗುತ್ತೆ, ಈಗ ಅಲ್ಲೇ ಉಳ್ಳಿ ಆದಮೇಲೆ ಅಲ್ಲ ಅಲ್ಲೇ ಬೀಳುತ್ತಲ್ವ, ಬಿದ್ದೇನಾಗುತ್ತದು ಕಳೀತದೆ, ಕೊಳೆಯಲ್ಲ, ಕಳೀತದೆ. ಕಳೆದ್ರೆ ಈಗ ಒಂದು ಕಡ್ಡಿಯಲ್ಲಿ ಭೂಮಿನಲ್ಲಿ ಬಿದ್ದರೆ ಒಂದು ನಾಲ್ಕೈದು ದಿನ ಒಂದು ವಾರ ಬಿಟ್ಟು ನೋಡಿದೆಲ್ಲ ಕಪ್ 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 ಆಗಿರುತ್ತಲ್ಲ, ಅದೇ organic content. So organic content ಜಾಸ್ತಿ ಮಾಡುತ್ತೆ. ಎರಡು ಕೆಲಸ ಮಾಡುತ್ತೆ ಇದು. ವರ್ಷಕ್ಕೆ ಒಂದು ಸಾರಿನೋ ಎರಡು ದಿನ ಈ ಲೆಗ್ಯುಮಿನಸ್ ಪ್ಲಾಂಟ್ಸ್ ಥರ ಬೆಳೆದ್ರೆ, ಲೆಗ್ಯುಮಿನಸ್ ಪ್ಲಾಂಟ್ ಅಂದ್ರೆ ಉರುಳಿ ಆಗ್ಬೋದು, ಅಳಸುಂಡೆ ಆಗ್ಬೋದು, ನಿಮ್ಮ ಕನ್ನೆ ಹೆಂಪು ಆಗ್ಬೋದು, ಅಥವಾ ಡಯಂಚಿ ಆಗ್ಬೋದು, ಯಾವುದಾದ್ರೂ ವರ್ಷಕ್ಕೆ ಒಂದು ಎರಡು ಸರಿ ಬೆಳೆದಾಗ ಅದು ಎರಡು ಕೆಲಸ ಮಾಡುತ್ತೆ. ಒಂದು ಫ್ರೀ ನೈಟ್ರೋಜನ್ ಒದಗಿಸುತ್ತೆ, ಎರಡನೇದು ನಿಮ್ಮ ಭೂಮಿಯ ಆರ್ಗ್ಯಾನಿಕ್ ಕಂಟೆಂಟನ್ನು ಜಾಸ್ತಿ ಮಾಡುತ್ತೆ. ಆರ್ಗ್ಯಾನಿಕ್ ಕಂಟೆಂಟ್ ಅಂದರೆ ಅಲ್ಲಿ ಈ ಆರ್ಗ್ಯಾನಿಕ್ ಕಂಟೆಂಟ್ ಅನ್ನೋದು ಈ ಭೂಮಿನಲ್ಲಿರ್ತಕ್ಕಂಥ ಸೂಕ್ಷ್ಮಾಣು ಜೀವಿಗಳಿಗೆ ಆಹಾರ ಅದು.
ಆಹಾರ ಇದ್ರೇನೆ ನಿಮಗೆ ಸೂಕ್ಷ್ಮಾಣುಗಳು ಜೀವಿಗಳು ಬೆಳೀತವೆ. ಈ ಕೆಮಿಕಲ್ ಫರ್ಟಿಲೈಸರ್ ಹಾಕಿದ್ರೆ ಸಾಯ್ತವೆ, ಗೊತ್ತಾಯ್ತಾ? ಇಷ್ಟೇ ಡಿಫ್ರೆನ್ಸ್. ನೀವು ಯಾವಾಗ ಈ ಥರ ಆರ್ಗ್ಯಾನಿಕ್ ಕಂಟೆಂಟ್ ಭೂಮಿನಲ್ಲಿ ಜಾಸ್ತಿ ಮಾಡ್ದಂಗೆ ಭೂಮಿಯಲ್ಲಿ ಇರ್ತಕ್ಕಂಥ ಸೂಕ್ಷ್ಮಾಣು ಜೀವಿಗಳು ಜಾಸ್ತಿ ಆಗ್ತವೆ. ಕೆಮಿಕಲ್ ಯೂಸ್ ಮಾಡಿದ್ರೆ ಅದು ರಿವರ್ಸ್. ಯಾವುದೇ ಒಂದು ಕೆಲಸ ಸುಸೂತ್ರವಾಗಿ ನಡಿಬೇಕು ಅಂದ್ರೆ ಸೂಕ್ಷ್ಮಾಣು ಜೀವಿಗಳಿರಬೇಕು. ನೀವು ತಿಂದಂಥ ಆಹಾರ ಜೀರ್ಣ ಆಗ್ಬೇಕಂದ್ರೂ ಸೂಕ್ಷ್ಮಾಣು ಜೀವಿಗಳಿರಬೇಕು. ನೀವು ಸತ್ತಂಥ ಬಾಡಿ ಅದು ಡಿಕೆ ಆಗ್ಬೇಕಂತಂದ್ರೂ ಸೂಕ್ಷ್ಮಾಣುಗಳು ಜೀವಿಗಳು ಇರಬೇಕು. ಪ್ರತಿ ಒಂದಕ್ಕೂ ಈ ಸೂಕ್ಷ್ಮ ಭೂಮಿನಲ್ಲಿರ್ತಕ್ಕಂಥದ್ದು ಅಥವಾ ವಾತಾವರಣದಲ್ಲಿರ್ತಕ್ಕಂಥ ಸೂಕ್ಷ್ಮಾಣು ಜೀವಿಗಳು ಅತಿ ಮುಖ್ಯ. ಸೊ ಅಲ್ಲಿ ಫಿಫ್ಟಿ ಪರ್ಸೆಂಟ್ ನೀವು ಅಮೋನಿಯಂ ಸಲ್ಫೇಟ್ ಕಡಿಮೆ ಮಾಡಿದ್ರಿ ಪ್ರತಿ ಎಕರೆಗೆ, ಪ್ರತಿ ಬೆಳೆಗೆ. ಇಂಟು ಫೈವ್ ಮುನ್ನೂರೈವತ್ತು ಅಂದರೆ ಎಷ್ಟು ಬ್ಯಾಗು? ಏಳು ಬ್ಯಾಗು. ಏಳು ಬ್ಯಾಗ್ ಅಮೋನಿಯಂ ಸಲ್ಫೇಟ್ ಒಂದು ಎಕರೆನಲ್ಲಿ ನೀವು ಕಡಿಮೆ ಆಗ್ತಂಗಾಯ್ತು. ನೆಕ್ಸ್ಟ್ ಇನ್ ಸಿಂಗಲ್ ಸೂಪರ್ ಫಾಸ್ಫೇಟ್ ಬರೋಣ, ಎಸ್ ಎಸ್ ಪಿ ಅಂತೀವಿ. ಈಗ ನೋಡಿ, ಸಿಂಗಲ್ ಸೂಪರ್ ಫಾಸ್ಫೇಟ್ ನೀವು ಹಾಕಿದಾಗ ಅದು ಎಪ್ಪತ್ತು ಕೆ ಜಿ ಹೇಳ್ತೀವಿ. ಭೂಮಿಗೆ ಹಾಕಿದಾಗ ಅದರಲ್ಲಿ ಒಲ್ಲಿ ಒಂದು ಅರವತ್ತು ಭಾಗ ಮಾತ್ರ ಗಿಡ ನೀವು ಎಳ್ಕೊಳ್ತದೆ, ಇನ್ನೊಂದು ನಲವತ್ತು ಭಾಗ ಸಾಯಿಲಿ ಫಿಕ್ಸ್ ಆಗೋಗುತ್ತೆ. ಈಗ ಅದಕ್ಕೆ ನೋಡಿ ಯಾವಾಗಾದ್ರೂ ಅದ್ರಲ್ಲಿ ಸಿಗ್ತದೆ ನಿಮಗೆ ಬೆಳ್ ಬೆಳ್ಳಿಗೆ ಬೆಳ್ ಬೆಳ್ ಬೆಳ್ಳಿಗೆ. ಸೊ ಅದೇನಾಗ್ಬಿಟ್ಟಿರುತ್ತೆ, ಸಾಯಿಲಿ ಫಿಕ್ಸ್ ಆಗೋಗಿರುತ್ತೆ. ಅದಕ್ಕೆ ಕೆಲವು ಬಯೋ ಫರ್ಟಿಲೈಸರ್ ಇದೆ, ಫಾಸ್ಫರಸ್ ಸಾಲ್ಯುಬಲೈಸಿಂಗ್ ಬ್ಯಾಕ್ಟೀರಿಯಾ ಅಂತ. ಅದು ಉಪಯೋಗಿಸ್ಬಿಟ್ರೆ ಆ ಬ್ಯಾಕ್ಟೀರಿಯಾ ಏನು ಮಾಡುತ್ತೆ, ಈ ಏನು ಮಣ್ಣಲ್ಲಿ ಫಿಕ್ಸ್ ಆಗಿರುತ್ತೆ ಅದನ್ನು ಸೀಡ್ ಮಾಡಿ, ಅಂದರೆ ಅದನ್ನು ಭಾಗ ಮಾಡಿ ಅವೈಲಬಲ್ ಫಾರ್ಮ್ ಮಾಡಿ ಗಿಡಕ್ಕೆ ಒದಗಿಸ್ಕೊಡುತ್ತದೆ. ನೋಡಿ ಎಷ್ಟು ಕೆಲಸ ಮಾಡುತ್ತದೆ ಸೂಕ್ಷ್ಮಾಣು ಜೀವಿಗಳು ನಮ್ಮ ಇದರಲ್ಲಿ ಇರೋದು. ಅಂಥವನು ಇನ್ನು single super phosphate sorry muriate of potash ಬಗ್ಗೆ ಯಾರು ತಲೆ ಕೆಡಿಸ್ಕೊಳಕ್ಕೆ ಹೋಗಬೇಡಿ. ಅದು ಹಾರ್ಡ್ಲಿ ಇವೆಲ್ಲ ನಿಮ್ಮ ಸಾಯಿಲೆಲ್ಲ ಫಾಸ್ಫರಸ್ ಪೊಟ್ಯಾಶ್ ರಿಚ್ ಸಾಯಿಲೇ ಇರ್ತವೆ. ಒಂದು ಹದಿನೈದು ಕೆ ಜಿ ಮ್ಯಾಕ್ಸಿಮಮ್ ಹೇಳ್ತೀವಿ ನಾವು, ಮ್ಯಾಕ್ಸಿಮಮ್ ಅಷ್ಟೇ ಹೇಳ್ತೀವಿ, ಒಂದು ಹತ್ತರಿಂದ ಹದಿನೈದು ಕೆ ಜಿ, ಅದ್ರ ಬಗ್ಗೆ ಬೇಡ. ನೋಡಿ ರಾಸಾಯನಿಕ ಗೊಬ್ಬರದಲ್ಲಿ ಎಷ್ಟು ದುಡ್ಡು ಕಡಿಮೆ ಆಯಿತು. ಆಮೇಲೆ ಒಂದೇ ಒಂದು ನೆಕ್ಸ್ಟ್ ಈಗ ಈ ಈಗ ಏನಂದರೆ, ಈಗ ಈ ಗೂಡು ಅಂತಕ್ಕಂಥದ್ದು ಎರಡು ಪ್ರೋಟೀನ್ ರೀ. ಒಂದು ಫೈಬ್ರಾಯಿನ್ ದಾರದ ರೂಪದಲ್ಲಿ ಇರ್ತದೆ, ಇನ್ನೊಂದು ಗಮ್ಮು, ಎರಡೂ ಪ್ರೋಟೀನೇನೆ. ಎಲ್ಲಿಂದ ಬರುತ್ತೆ ಸಿಲ್ಕ್ವಾಮಿ ಪ್ರೋಟೀನು ಗೂಡು ಕಟ್ಟಕ್ಕೆ? ಸೊಪ್ಪಿಂದನೇ ಬರ್ಬೇಕು ತಾನೆ. ನಾವೇನು ಟಾನಿಕ್ ಕೊಡಲ್ಲ ಅಥವಾ ಎನ್ರಿಚ್ ಮಾಡಿ ಪ್ರೋಟೀನ್ ಇಂಜೆಕ್ಟ್ ಮಾಡೋದಿಲ್ಲ. ಎಲ್ಲಿಂದ ಬರಬೇಕು? ಸೊಪ್ಪಿಂದನೇ ಬರಬೇಕು. ಇದು ಹುಳ ಇಷ್ಟೇ ಕೆಲಸ ಮಾಡುತ್ತೆ, ನಿಮ್ಮ ಪ್ಲಾಂಟ್ ಪ್ರೋಟೀನ ತಿನ್ನುತ್ತೆ, ಸಿಲ್ಕ್ ಪ್ರೋಟೀನ್ ಆಗಿ ಗೂಡು ಕೊಡುತ್ತೆ, ಇಷ್ಟೇ ಮಾಡುತ್ತೆ. ಲಿಟ್ರಲಿ ಹೇಳ್ಬೇಕಂದ್ರೆ ತನ್ನ ಜೀವಿತಾವಧಿ ಕಾಲದಲ್ಲಿ ಒಂದು ಹುಳು ಎಷ್ಟು ಸೊಪ್ಪು ತಿಂದಿರುತ್ತೆ, ಆ ಸೊಪ್ಪಿನಲ್ಲಿ ಎಷ್ಟು ಪ್ರೋಟೀನ್ ಅಂಶ ಇರುತ್ತೆ, ಅದರಲ್ಲಿ ಅರವತ್ತು ಭಾಗ ಗೂಡಾಗಿ ಬರುತ್ತೆ. ಸೊ ನಮ್ಮ ಉದ್ದೇಶ ಏನು? ಸಾಧ್ಯವಾದಷ್ಟು ಮಟ್ಟಿಗೆ ಎಷ್ಟು ಹುಳ ಸೊಪ್ಪು ತಿನ್ನುತ್ತೋ ಅಷ್ಟು ತಿನ್ನಿಸ್ಬೇಕು. ವಾಪಸ್ ಬರುತ್ತಲ್ಲ ಎಂಬತ್ತು ಅರವತ್ತು ಭಾಗ. ಸೊ ಹೆಂಗೆ ಫಸ್ಟ್ ನಾವು ಐಡೆಂಟಿಫೈ ಮಾಡಬೇಕು ಯಾವಾಗ ಅತಿ ಹೆಚ್ಚು ಸೊಪ್ಪನ್ನು ತಿಂತದೆ ಹುಳ. ಯಾವಾಗ ತಿಂತದೆ? ನಾ ಐದನೇ ಹಂತದಲ್ಲೇ ತಿಂತದ್ರಿ. ಎಂಬತ್ತು ಭಾಗ ತನ್ನ ಜೀವಿತಾವಧಿ ಕಾಲದಲ್ಲಿ ಸೊಪ್ಪನ್ನು ಯಾವಾಗ ತಿಂತದೆ, ಅದು ಐದನೇ ಹಂತದಲ್ಲೇ ತಿಂತದೆ. ಸೊ ಐದನೇ ಹಂತದಲ್ಲೂ ಸಹ ಮೊದಲೇ ಒಂದು ಟೂ ಡೇಸ್ ಜಾಸ್ತಿ ತಿನ್ನಲ್ಲ, ಮತ್ತೆ ಇನ್ನೇನು ಸ್ಪಿನ್ ಮಾಡ್ತೀನಿ ಅನ್ನಂಗೂ ಜಾಸ್ತಿ ತಿನ್ನಲ್ಲ.
ಮೂರನೇ ದಿನ, ನಾಲ್ಕನೇ ದಿನ, ಐದನೇ ದಿನ. ಮೂರನೇ ದಿನ ಅಂತಂದರೆ ಅದೆಷ್ಟು? ಐದನೇ ಸೊಪ್ಪು, ಐದನೇ ಸೊಪ್ಪು, ಆರನೇ ಸೊಪ್ಪು, ಏಳನೇ ಸೊಪ್ಪು, ಎಂಟನೇ ಸೊಪ್ಪು, ಒಂಬತ್ತನೇ ಸೊಪ್ಪು, ಮ್ಯಾಕ್ಸಿಮಮ್ ಹತ್ತನೇ ಸೊಪ್ಪು, ಅಂದರೆ ಆರು ಸೊಪ್ಪು. ಆರು ಸೊಪ್ಪು ಈ ಮೂರು ದಿನ ಏನು ಮಾಡ್ಬೇಕು ನೀವು? ನಾವೀಗ ಏನು ಹೇಳ್ತೀವಿ, ಬೆಳಗ್ಗೆ ಒಂದು ಸೊಪ್ಪು ಕೊಡಪ್ಪ, ಎಷ್ಟು ಬೇಗ ಸಾಧ್ಯವಾಗುತ್ತೋ ಅಷ್ಟು ಬೇಗ, ಸಾಯಂಕಾಲ ಎಷ್ಟು ಲೇಟ್ ಆಗುತ್ತೋ ಅಷ್ಟು ಲೇಟಾಗಿ ಒಂದು ಸೊಪ್ಪು ಕೊಡು ಅಂತ ಹೇಳ್ತೀವಿ ಅಲ್ವಾ? ಬೆಳಗ್ಗೆ ಸೊಪ್ಪು ಕೊಡ್ತೀರಾ, ಒಂದು ಎರಡು ಮೂರು ಕಂತು ಇಟ್ಕೊಳ್ಳಿ. ಹನ್ನೊಂದು ಗಂಟೆಗೆ ಹೋಗಿ ಎಲ್ಲೆಲ್ಲಿ ಹುಳ ಸೊಪ್ಪು ತಿಂದಿರುತ್ತೋ ಅಲ್ಲಲ್ಲಿ ಎತ್ತೀರಿ. ಅದನ್ನ ಪ್ಯಾಚ್ ಫೀಡಿಂಗ್ ಅಂತ ಹೇಳ್ತೀವಿ ನಾವು. ಅದೇ ರೀತಿ ಸಾಯಂಕಾಲ ಆರು ಗಂಟೆಗೆ ಕೊಡ್ತೀರಿ, ಊಟ ಮಾಡ್ಕೊಂಡೋಗಿ ಇನ್ನೊಂದು ಸರಿ ನೋಡಿ ಎಲ್ಲೆಲ್ಲಿ ತಿಂದಿರುತ್ತೋ ಅಲ್ಲಿ ತಿನ್ನಿಸಿ. ಒಂದು ಮೂರು ದಿನಕ್ಕೆ ಒಂದು ಇನ್ನೂರು ಕೆ ಜಿ ಸೊಪ್ಪನ್ನು ಜಾಸ್ತಿ ತಿನ್ನಿಸ್ಬೋದಾ? ಇನ್ನೂರು ಕೆ ಜಿ ಸೊಪ್ಪು ತಿನ್ನಿಸಿದ್ರೆ ನಿಮಗೆ ಎಂಟು ಕೆ ಜಿ ಗೂಡು ಜಾಸ್ತಿ ಬರುತ್ತೆ. ಎಷ್ಟು? ಎಂಟು ಕೆ ಜಿ. ಇಪ್ಪತ್ತೈದು ಕೆ ಜಿ ಸೊಪ್ಪುನಿಂದ ಒಂದು ಕೆ ಜಿ ಗೂಡಾಗ್ತದೆ. ಸೊ ನೀವೇನಾದರೂ ಇಪ್ಪತ್ತೈದು ಕೆ ಜಿ ಸೊಪ್ಪನ್ನು ಜಾಸ್ತಿ ತಿನ್ನಿಸಿದ್ರೆ ನಿಮಗೆ ಒಂದು ಕೆ ಜಿ ಗೂಡು ಜಾಸ್ತಿ. ನೀವು ಮೂರು ದಿನ ಮಾಡಬೇಕಾಗಿರೋದೇನು ಮಹಾ ಕೆಲಸ ಇದೆ ಅಲ್ವಾ? ಒಂದೆರಡು ಕತ್ತೆ ಇಟ್ಕೊಂಡಿರ್ತೀರ, ಅದನ್ನು ಹಾಕ್ತೀರ. ಸೊ ಅಲ್ಲಿ ಐದು ಕೆ ಜಿ ಜಾಸ್ತಿ. ಹೆಂಗೆ ಅಂದರೆ ಒಂದು ಗೂಡಿನ ತೂಕ ಜಸ್ಟ್ ಪಾಯಿಂಟ್ ಒನ್ ಜಾಸ್ತಿ ಆಯ್ತು ಅಂದ್ಕೊಳ್ಳಿ. ಈಗ ಒಂದು ಪಾಯಿಂಟ್ ಏಳು ಗೂಡಿನ ತೂಕ ಇರ್ತಕ್ಕಂಥದ್ದು ಈ ಸೊಪ್ಪು ತಿನ್ನಿಸಿದಾಗ, ಒಂದು ಇನ್ನೂರು ಕೆ ಜಿ ಸೊಪ್ಪು ತಿನ್ನಿಸಿದಾಗ ಒನ್ ಪಾಯಿಂಟ್ ಏಯ್ಟ್ ಆಗುತ್ತೆ. ಒಂದೇ ಪಾಯಿಂಟ್ ಒನ್ನೇ ಆಗಿದ್ದು, point one into fifty thousand ಗೂಡು, ಐವತ್ತು ಸಾವಿರ ಗೂಡು ಎಷ್ಟಾಯಿತು? ಐದು ಕೆ ಜಿ ಗೂಡು ಜಾಸ್ತಿ ಆಯಿತು ಅಲ್ವಾ? ಸೊ ಈ ಥರ ಖರ್ಚು ಕಡಿಮೆ ಆಯ್ತಲ್ವಾ? ಹಾಂ. ಸೊ ಈ ಆಮೇಲೆ ಇನ್ನೂ ಒಂದು, ನೀವು ಗೂಡನ್ನು ತುಂಬ ಬೆಳೆಯೋರು ಅಂದರೆ ಒಂದು ನೂ ಇನ್ನೂರು ಕೆ ಜಿ ಆ ಥರ ಬೆಳೆಯೋರು ಗೂಡನ್ನು ಭಾಗ ಮಾಡಿ. ಈ ಹೆಂಗಿದ್ರು ತಗೊಂಡಾಗಲ್ಲ ಎರಡು ಮಾಡ್ತೀರ ಲಾಟು, ಒಂದು ಲೋಟು ಒಳ್ಳೆ ಚೆನ್ನಾಗಿರೋ ಗೂಡನ್ನು ಎತ್ಕೊಂಡು ಒಂದು ಗೋಟ್ ಲಾಟ್ ಮಾಡಿ, ಇನ್ನೊಂದನ್ನು ಇನ್ನೊಂದು ಲಾಟ್ ಮಾಡಿ. ಅನುಭವ ಇದೆಲ್ಲ ಮಾಡ್ಕೊಬೇಕಷ್ಟೇ. ಇಲ್ಲ ಸರ್ ಆ ಥರ ಏನಿಲ್ಲ ಅಂದರೆ ಮಾಡೋಕೆ ಹೋಗ್ಬೇಡಿ, ಟ್ರೈ ಮಾಡಿ ಅಂತ ಹೇಳ್ತಿದ್ದೀನಿ ಅಷ್ಟೇ. ಅಲ್ಲಿ ನೋಡಿ, ರೀಲರ್ ಏನಾದರೂ ನೀವು ಸ್ಟಾರ್ಟ್ ಮಾಡ್ಕೊಂಡೋಗಿ ಚೆನ್ನಾಗಿರೋ ಗೂಡನ್ನು ತಗೊಂಡೋದಾಗ ಜಾಸ್ತಿ ಕೊಡ್ತಾನ, ಈ ಕಡೆ ಇನ್ನೊಂದು ಗೂಡಿಗೆ ಎಷ್ಟು ಕೊಡ್ತಾನೆ, ಅವೆರಡು ಕ್ಲಬ್ ಮಾಡಿ ಹಾಕಿದರೆ ಎಷ್ಟು ಬರ್ಬೋದಿತ್ತು ನನಗೆ, ಏನು ರೇಟಿಗೆ, ಈ ಥರ ಒಂದು ನಿಮ್ಮ ಅನುಭವಗಳು ಸಹ ಮುಖ್ಯ ಆಗ್ತಾವೆ ನಮಗೆ ಅಲ್ವಾ? ಯಾರು ಸುಮ್ಮ ಸುಮ್ಮನೆ ರೀಲರ್ ನಿಮಗೆ ದುಡ್ಡು ಕೊಡಲ್ಲ, ಅವನ ಇರತಕ್ಕಂಥ ಅನುಭವ ಉಪಯೋಗಿಸ್ಕೊತಾನೆ, ಅವನಿಗೆ ಇಷ್ಟೇ ಬೇಕಿರೋದು, ಅದ್ರ ಶೆಲ್ ಹೆಂಗಿದೆ, ನಾನು ಒಂದು ಕೆ ಜಿ ಸಿಲ್ಕ್ ತೆಗಿಬೇಕಂತಂದರೆ ಈ ಗೂಡನ್ನು ಎಷ್ಟು ಕೆ ಜಿ ಬೇಕು ಅದ್ರ ಮೇಲೆ ಗುಡ್ ಗುಡ್ ಕೊಡ್ತಾನೆ ಅವನು. ಸೊ ಆ ಥರ ನೀವು ಕೆಲವು ಎಲ್ಲೆಲ್ಲಿ ಸಾಧ್ಯವಾಗುತ್ತೋ ಅಲ್ಲಿ ಖರ್ಚನ್ನು ಕಡಿಮೆ ಮಾಡ್ಕೊಳ್ಳಿ, ನೀವು ಇಳುವರಿ ಜಾಸ್ತಿ ಮಾಡ್ಕೊಳ್ಳಿ, ಆವಾಗ ನಿಮ್ಮ ವೆಚ್ಚ ಕಡಿಮೆ ಆಗುತ್ತೆ, ಆದಾಯ ಜಾಸ್ತಿ ಆಗುತ್ತೆ. ಸೊ ಈ ಮೂರು ಉದ್ದೇಶಗಳು, ಈ ಮೂರು ಉದ್ದೇಶಗಳು ಈಡೇರೋಕ್ಕೆ ಇವತ್ತು ನಾವೇನು ಮಾಡ್ತಾ ಇದ್ದೀವಿ? ನಾವು ನಿಮ್ಮನ್ನೆಲ್ಲ ಈ ಸಿ ಬಿನೂ ಚೆನ್ನಾಗೇ ಬರುತ್ತೆ, ಒಳ್ಳೆ ಇಳುವರಿನೇ ಬರುತ್ತೆ. ಸಿ ಬಿ ಗೂಡು ನೀವು ರಾಮನಗರದಲ್ಲಿ ನೋಡಿದ್ರೆ ಇಷ್ಟು ದಪ್ಪ ಇರುತ್ತೆ ಒಂದೊಂದು. ಇಳುವರಿ ಬಗ್ಗೆ ಮಾತಾಡ್ಬೇಕಂತಂತಂದ್ರೆ ನೀವು ಬಯೋಲ್ಟೈನ್ ಎಷ್ಟು ಇಳುವರಿ ಕೊಡ್ತದೋ ನೂರು ಮಟ್ಟಿಗೆ ಅರವತ್ತರಿಂದ ಎಪ್ಪತ್ತು ಕೆ ಜಿ ನಿಮ್ಗೆ ಕ್ರಾಸ್ ಬೀಡು ಅಷ್ಟೇ ಕೊಡ್ತದೆ.
ಬಟ್ ಬೇರೆ ಸಮಸ್ಯೆಗಳಿರೋದ್ರಿಂದ ನಾವು ನಿಮಗೆ ಅವಶ್ಯಕತೆ ಇರೋದ್ರಿಂದ, ಇಂಡಸ್ಟ್ರಿಗೆ ಅವಶ್ಯಕತೆ ಇರೋದ್ರಿಂದ, ದೇಶದ ದೃಷ್ಟಿಯಿಂದ ಅವಶ್ಯಕತೆ ಇರೋದ್ರಿಂದ ನಿಮಗೆಲ್ಲ ಫೋರ್ಸಿಬಲ್ ಆಗಿ ಇವತ್ತು ಸಿ ಬಿ ಮಾಡಿ, ಬಯೋಟೈನ್ ಮಾಡಿ, ಬಯೋಟೈನ್ ಮಾಡಿ, ಬಯೋಟೈನ್ ಮಾಡಿ ಅಂತಿದ್ದೀವಿ ಅಲ್ವಾ? ಇವತ್ತು ನಾವು ದೇಶದಲ್ಲಿ ಎಪ್ಪ ಒಂದು ಅರವ ಎಪ್ಪತ್ತು ಭಾಗ ಸಿ ಬಿನೇ ಮಾಡ್ತಿರೋದು, ಎಲ್ಲ ಒಂದು ಮೂವತ್ತು ಭಾಗ ಮಾತ್ರ ಬಯೋಟೈನ್ ಮಾಡ್ತಿದ್ವಿ. ಅಟ್ಲೀಸ್ಟ್ ನಾವು ಈ ಟ್ವೆಂಟಿ ತರ್ಟಿಗೆ ಅಂದರೆ ಈ ಎರಡು ಸಾವಿರದ ಮೂವತ್ತನೇ ಇಸ್ವಿ ಅಷ್ಟರೊಳಗಡೆ ನಾವೊಂದು ನಲವತ್ತು ಅರವತ್ತಕ್ಕಾದರೂ ಇಳಿಸ್ಬೇಕು. ಆ್ಯಕ್ಚುಲಿ ನಮ್ಮ ಉದ್ದೇಶ ಇರೋದು ಐವತ್ತು ಐವತ್ತು. ಆಲ್ ಆಫ್ ಎ ಸಡನ್ ನಾವು ಸಿ ಬಿನ ಎಲ್ಲರನ್ನು ಕನ್ವರ್ಟ್ ಮಾಡೋಕ್ಕಾಗಲ್ಲ ಬಯೋಟೈನ್ಗೆ. ಸೊ ಈ ಒಂದು ಸ್ಟೆಪ್ ಬೈ ಸ್ಟೆಪ್ಪೇ ಮಾಡಿ, ಯಾಕೆಂದರೆ ಅದ್ರ ಅವಶ್ಯಕತೆ ಇದೆ ನಮಗೆ. ಸೊ ಅದ್ರ ಅವಶ್ಯಕತೆ ಇರೋದ್ರಿಂದ ನಾವು ಫಸ್ಟ್ ಇವತ್ತೆಲ್ಲ ಏನು ಮಾಡ್ತಿದ್ದೀವಿ, ನೀವು ದ್ವಿತಳಿ ಸಂಕರಣ ಬಯೋಲ್ಟೈನ್ ಬೆಳೀರಿ, ಬಯೋಲ್ಟೈನ್ ಬೆಳೀರಿ, ಬಯೋಲ್ಟೈನ್ ಬೆಳೀರಿ ಅಂತ ಹೇಳ್ತೀವಿ. ಸೊ ನೀವು ಇಲ್ಲೇ ಎಷ್ಟು ಬೆಳೀತೀರಾ bivoltine F C one into F C two ಬೆಳಿತೀರಾ. F C one ಮತ್ತು ಎಫ್ ಸಿ ಟು ಬೆಳೆಯೋದು ಶುದ್ಧ, ಅದು ಶುದ್ಧ ತಳಿಗಳು, ಅವು ಮೊಟ್ಟೆ ಮಾಡೋಕ್ಕೆ ಹೋಗ್ತವೆ. ಆ ಎಫ್ ಸಿ ಒನ್ನು ಮತ್ತು ಎಫ್ ಸಿ ಟು ನಾವು ಉಪಯೋಗಿಸ್ಕೊಂಡು F C one F C two hybrid ಮಾಡ್ತೀವಿ. ಅಲ್ಲಿ ನೀವು ಏನು ಹೈಬ್ರಿಡ್ ಮಾಡ್ತೀರಾ ಅದರಲ್ಲಿ ನಾಲ್ಕು ತಳಿಗಳ ಗುಣಲಕ್ಷಣಗಳಿವೆ. C S R two, C S R six, C S R twenty six, C S R twenty seven. ಈ ನಾಲ್ಕು.